ನಾನು ಯೂಸ್ ಮಾಡ್ತಾ ಇರೋದು ಬರೀ ಈ ಥರದ ಕುರಿ ಗೊಬ್ಬರ ಅಥವಾ ಸೆಗಣಿ ಗೊಬ್ಬರ. ನಿಮಗೆ ಬೇರೆ ಯಾವ್ದಾದ್ರು ಕಾಣುತ್ತೆ ನೋಡಿ ಇಲ್ಲಿ. ಸೊ ಅದರಿಂದನೇ ತುಂಬಿದೆ. ಸೊ ಈ ರೀತಿನೇ ಮಾಡಿದ್ರೆ ನಾವು ಟೆರೆಸ್ ಮೇಲೆ ಬೆಳೆಯೋಕ್ಕಾಗೋದು. ಈಗ ನೀವು ಭೂಮಿಯಲ್ಲಿ ಬೆಳೆದ್ರೆ ಏನು, ವರ್ಷಕ್ಕೆ ಒಂದ್ ಸರಿನೋ ಎರಡು ಸರಿನೋ ಕೊಟ್ಟಿಗೆ ಗೊಬ್ಬರ ಕೊಡ್ತೀರಾ. ಬಟ್ ಇಲ್ಲಿ ನಾವು ಟೆರೆಸ್ ಗಾರ್ಡನ್ ಅಲ್ಲಿ ಆರ್ಗ್ಯಾನಿಕ್ ವೇಲೇ ಬೆಳಿಬೇಕು ಅಂತಂದ್ರೆ ಪ್ರತಿ ಟೈಮ್ ನೀವು ಏನು ಸೀಡ್ಸ್ ಹಾಕ್ತಿರಲ್ಲ, ಅದಕ್ಕಿಂತ ಮುಂಚೆನೆ ನೀವು ಮಣ್ಣು ಮತ್ತೆ ಈ ಒಂದು ಆ, ಕೆ- ಕೊಟ್ಟಿಗೆ ಗೊಬ್ಬರ ಮಿಕ್ಸ್ ಮಾಡಿ ಈ ರೀತಿ ಎವ್ರಿ ಟೈಮ್ ಮಾಡಿದ್ರೆ ಮಾತ್ರ ನೀವು ಆರ್ಗ್ಯಾನಿಕ್ ವೇಲಿ ಬೆಳೆಯೋಕ್ಕಾಗತ್ತೆ. ಎಲ್ ಎಲ್ಲರೂ ಹೇಳ್ಬೋದು ಇಷ್ಟು ಕೊಟ್ಟಿಗೆ ಗೊಬ್ಬರ ಎಲ್ಲಿಂದ ತರ್ಬೋದು ಅಂತ. ಇಷ್ಟು ತಂದ್ರೇನೆ ನೀವು ಟೆರೆಸ್ ಗಾರ್ಡನ್ ಮಾಡೋಕ್ಕಾಗತ್ತೆ. ಸುಮ್ಮನೆ ನೀವು ಇಲ್ಲ ಅಂತಂದ್ರೆ ಏನಾಗುತ್ತೆ ಹೇಳಿ, ಕೆಮಿಕಲ್ ಗೊಬ್ಬರ ಯೂಸ್ ಮಾಡ್ಬೇಕಾಗತ್ತೆ. ಯೂರಿಯಾ ಗೊಬ್ಬರನೋ ಡಿ ಎ ಪಿನೋ ಆ ಥರ ಯೂಸ್ ಮಾಡಿದ್ರೆ ಮಾತ್ರ ಬೆಳೆಯೋಕ್ಕಾಗತ್ತೆ. ಸೊ ನೀವು ರಿಯಲಿ ನೀವು ಆರ್ಗ್ಯಾನಿಕ್ ವೇ ಬೆಳಿಬೇಕಂದ್ರೆ ಇಷ್ಟು ಗೊಬ್ಬರ ಬೇಕೇ ಬೇಕು. ಈ ಥರ ನನ್ನ ಮನೆಗೆ ವೀಕ್ಲಿ ಒಂದು ನಾಲ್ಕರಿಂದ ಐದು ಕಾಯಿ ಅಂತೂ ರೆಗ್ಯುಲರ್ ಆಗಿ ಬರ್ತಾ ಇದೆ.
ಇದೆ.
ಆಲ್ಮೋಸ್ಟ್ ಒಂದು ಹತ್ತು ಕೆಜಿ ಬೀನ್ಸ್ ನನಗೆ ಬಂದಿರ್ಬೋದೇನೋ ನನ್ನ ಪ್ರಕಾರ. ಯಾಕಂದ್ರೆ ನಾನು ವೀಕ್ಲಿ ಇಲ್ಲಾಂದ್ರೆ ಒಂದು ಅರ್ಧ ಅರ್ಧ ಏಳು ಅರ್ಧ ಎರಡು ಒಂದೊಂದು ಕೆಜಿ ಕಟ್ ಮಾಡ್ತಾನೆ ಇದೀನಿ. ರೆಗ್ ಹಂಗೆ ಬರ್ತಾನೆ ಇದೆ ಜಾಸ್ತಿ.
ಸೌತೆ.
ಕಾಯಿ ನೋಡಿ, ಇದ್ರಲ್ಲಿ ಇಲ್ಲಾಂದ್ರೆ ಒಂದು ಐದರಿಂದ ಆರು ಕಾಯಿ ಆಲ್ರೆಡಿ ನಾನು ಕಿತ್ಕೊಂಡಿದ್ದೀನಿ. ಇವಾಗ ನಿಮಗೆ ತೋರ್ಸೋಕ್ ಒಂದಿದೆ ನೋಡಿ. ಇ- ಇದು ಆಕ್ಚುಲಿ ನಾಟಿ ಆ, ಸಸಿ ಇದು, ಆ, ಬಳ್ಳಿ ಇದು. ನಾರ್ತ್ ಕರ್ನಾಟಕ ಸೈಡ್ ಈ ತರ ಆ, ಸೌತೆಕಾಯಿ ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಇದು ಬೆಂಗಳೂರಲ್ಲಿ ಸಿಗಲ್ಲ, ನನಗೆ ಗೊತ್ತಿಲ್ಲ ಯಾಕೆ ಸಿಗಲ್ಲ ಅಂತ. ಇಲ್ಲಿ ಏನು ಇಲ್ಲಿ ವೆದರ್ ಬೆಳೆಯಲ್ಲ ಅಂತ ಅನ್ಕೊಂಡಿದಾರೋ ಗೊತ್ತಿಲ್ಲ. ಬಟ್ ನಾನು ಮಾತ್ರ ಟೆರೆಸ್ ಗಾರ್ಡನ್ ಅಲ್ಲಿ ಇದನ್ನ ಬೆಳೀತಾ ಇದ್ದೀನಿ.
ಈ ನುಗ್ಗೆ ಗಿಡ
ಆಲ್ಮೋಸ್ಟ್ ನಾನು ಒಂದು ವರ್ಷ ಆಯ್ತು ಹಾಕಿ ನನ್ನ ಟೆರೆಸ್ ಅಲ್ಲಿ. ಬಟ್ ಫಸ್ಟ್ ಟೈಮ್ ಕಾಯಿ ಆ, ಹೂ ಬಿಟ್ಟಾಗ ಕಾಯಿ ಆಗ್ಲಿಲ್ಲ. ಬಟ್ this time ಏನಂತಂದ್ರೆ ಕಾಯಿ ಊರಿಂದ ಒಂದು ಬಾಳಿ ಮರಿ ತಂದಿದ್ದೆ, ಅದನ್ನೇ ಹಾಕಿರೋದು.
ಬಂದಿದೆ.
ಇವಾಗ ಇಷ್ಟು ದೊಡ್ಡದಾಗಿದೆ, ಇನ್ನೇನು ಕಾಯಿ ಸ್ಟಾರ್ಟ್ ಆಗುತ್ತೆ ಅಂತ.
ಯಾಕಂದ್ರೆ ಇದರಲ್ಲಿ
ಹುಳಿ ಜಾಸ್ತಿ ಇರುತ್ತೆ. ಆ, ಸಾಂಬಾರ್ಗಂತೂ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದು. ಹಾಗಾಗಿ ನನ್ನ ಹತ್ರ ಒಂದು ನಾಲ್ಕೈದು ಗಿಡಗಳಿತ್ತು, ಅದರಿಂದನೇ ನಾನು ಕಂಪ್ಲೀಟ್ ಆಗಿ ನನ್ನ ತ್ರೀ ಮಂತ್ಸ್ ನನ್ನ ಮನೆಗೆ ಬೇಕಾಗೋ ಟೊಮೆಟೊ ನಾನು ಎಲ್ಲೂ ಹೊರಗಡೆ ಬೈ ಮಾಡಕ್ ಹೋಗಿ ಇದನ್ನ ಕಂಪ್ಲೀಟ್ ಆಗಿ ತಗೊಂಡು ಸಪರೇಟ್ ಮಾಡಿ ಒಂದೊಂದು ಪಾಟಿಗೆ ನಾನು ಈ ಚೆಂಡು ಹೂವಿನ. ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನನ್ನ ಟೆರೆಸ್ ಗಾರ್ಡನ್ ಅಲ್ಲಿ ಏನೇನು ಬೆಳೆದಿದ್ದೀನಿ, ಒಂದು ಟೆರೆಸ್ ಗಾರ್ಡನ್ ಅಲ್ಲಿ ಎಷ್ಟು ವೆಜಿಟೇಬಲ್ ನಾವು ಬೆಳಿಬಹುದು ಮತ್ತು ಯಾವ ರೀತಿ ನಾವು ಬೆಳೆದ್ರೆ ಸಕ್ಸಸ್ಫುಲ್ ಆಗ ಚಾನ್ಸ್ ಇದೆ, ಸೊ ಇದನ್ನೆಲ್ಲ ನಾನು ಇನ್ಫಾರ್ಮೇಶನ್ ಕೊಡ್ತೀನಿ. ಒಂದು ತಿಂಗಳು ಗ್ಯಾಪ್ ಆಯಿತು, ನಾನು ವಿಡಿಯೋ ಮಾಡಿಲ್ಲ. ಯಾಕಂತಂದ್ರೆ ಒಂದು ಬೆಳೆ ಬಂದ ಮೇಲೆ ಒಂದಿಷ್ಟು ಗ್ಯಾಪ್ ಆಗುತ್ತೆ. ಆ ಗ್ಯಾಪು ಒಂದು ತಿಂಗಳಾಯ್ತು ನನಗೆ. ಆದರೆ ಅದ್ರ ಜೊತೆಗೆ ಏನಂದ್ರೆ ಕೆಲವೊಂದು ವೆಜಿಟೇಬಲ್ ಬರ್ತಾ ಇತ್ತು, ಬಟ್ ನಾನು ಅದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಆದರೆ ಅದೇ ರೀತಿ ಕಂಟಿನ್ಯೂಸ್ ಆಗಿ ನನಗೆ ಮನೆಗೆ ಬೇಕಾಗುವಷ್ಟು ವೆಜಿಟೇಬಲ್ ನಾನು ಬೆಳೀತಾ ಇದ್ದೀನಿ. ಆದರೆ ಇವತ್ತು ನನಗೆ ಮತ್ತೆ ಸೀಡ್ಸ್ ಹಾಕಿದ ಮೇಲೆ ಇವಾಗ ಒಂದಿಷ್ಟು ಬೆಳೆಗಳು ಬಂದಿದೆ, ಒಂದಿಷ್ಟು ವೆಜಿಟೇಬಲ್ ಬಂದಿದೆ. ಅದು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ, ಮತ್ತೆ ಯಾವ ರೀತಿ ನಾವು ಟೆರೆಸ್ ಗಾರ್ಡನಲ್ಲಿ ಬೆಳೆದ್ರೆ, ಹೆಂಗೆ ಬೆಳೆದ್ರೆ ಸಕ್ಸಸ್ ಆಗ್ತೀವಿ, ಯಾವ ರೀತಿ ಬೆಳಿಬೇಕು ಅನ್ನುವಂಥದ್ದನ್ನ ನಾನು ಇನ್ಫಾರ್ಮೇಷನ್ ಕೊಡ್ತೀನಿ ನಿಮಗೆ. ನಾನು ಕೊಡ್ತಾ ಇರೋ ಇನ್ಫಾರ್ಮೇಷನ್ನು ನಿಮಗೆ ತುಂಬ ಹೆಲ್ಪ್ ಆಗ್ತಾ ಇದ್ರೆ ಮರ್ಲಾರ್ದೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಏನೇ ಕ್ವಶನ್ ಇದ್ರೂ ಕೂಡ ಕಮೆಂಟಲ್ಲಿ ಹಾಕಿ, ನಿಮಗೆ ಅದಕ್ಕೆ ಅದು ಆನ್ಸರ್ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಆ, ಇವಾಗ ನಾನು ನಿಮಗೆ ಒನ್ ಬೈ ಒನ್ ತೋರಿಸ್ತಾ ಹೋಗ್ತೀನಿ. ಆ, ಬನ್ನಿ ನೋಡೋಣ.
ಫಸ್ಟ್ ನಾನು ತೋರಿಸ್ತಾ ಇರೋದು ಟೊಮೆಟೊ. ಒಂದೇ ಒಂದು ಗಿಡ ಹಾಕಿದ್ದೀನಿ. ಯಾಕಂತಂದ್ರೆ ನನ್ನ ಹತ್ರ ಈ ಚಿಕ್ಕ ಟೊಮೆಟೊ ಇತ್ತು, ನಿಮ್ಗೆ ಅದು ತೋರಿಸ್ತೀನಿ ನಾನು ನೆಕ್ಸ್ಟು. ಫಸ್ಟ್ ನಾನು ನಿಮಗೆ ಈ ದೊಡ್ಡ ಟೊಮೆಟೊ ಗಿಡನ ತೋರಿಸ್ತಾ ಇದ್ದೀನಿ. ನೋಡಿ, ಈ ಒಂದು ಗಿಡದಲ್ಲಿ ಇದು ಆಪಲ್ ಟೊಮೆಟೊ ಅಂತ ಹೇಳ್ತಾರೆ. ಸೊ ತುಂಬ ಚೆನ್ನಾಗಿ ಬರುತ್ತೆ ಇದು. ಇದನ್ನ ನಾನು ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡ್ತಾ ಇರ್ಬೋದು, ತುಂಬ ಹೆಲ್ದಿ, ಇನ್ನು ಗ್ರೀನ್ ಇದೆ ಟೊಮೆಟೊ. ಬಟ್ ಇದನ್ನ ನೋಡಿ, ನಾನು ಇದನ್ನ ಬೆಳ್ಸಕ್ಕೆ ಎಷ್ಟು ಟೈಮ್ ತಗೊಳ್ತು? ನನಗೆ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಮೇಲೆ ಆಯಿತು. ಟ್ವೆಂಟಿ ಏನಕ್ಕಿಂತ ಟ್ವೆಂಟಿ ಫೈವ್ ಡೇಸ್ ಆಯಿತು. ಸೊ ನಾನು ಸೀಡ್ಸ್ ಹಾಕಿ ಬೆಳೆದು ಕಾಯಿ ಸ್ಟಾರ್ಟ್ ಆಗ್ಬೇಕಾದ್ರೆ ಆಲ್ಮೋಸ್ಟ್ ನಿಮಗೆ ಒಂದು twenty five to thirty days ಆಗುತ್ತೆ. ಆದರೆ ಒಂದು ಸ್ಟಾರ್ಟ್ ಆದಮೇಲೆ ನಿಮ್ಗೆ ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ವರೆಗೂ ನಿಮಗೆ ಕಾಯಿ ಬರ್ತಾ ಇರುತ್ತೆ. ಸೊ ಆ ಥರ ನೀವು ಕಂಟಿನ್ಯೂಸ್ ಆಗಿ ನಿಮ್ಮ ಮನೆಗೆ ಬೇಕಾದರೆ ನೀವು ಒಂದು ಈ ಥರ ಒಂದು ನಾಲ್ಕೈದು ಗಿಡಗಳನ್ನ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ಬೀಟ್ರೋಟ್ ನೋಡಿ. ಇದನ್ನ ಹಾಕಿ ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಯ್ತು. ನಾನು ಬೀಟ್ರೋಟ್ ಬೆಳೆದಿದ್ದೀನಿ. ಇಲ್ಲಿ ಎರಡಿದೆ ಆ್ಯಕ್ಚುಲಿ, ಈ ಕಡೆ ಒಂದಿದೆ ನೋಡಿ, ಈ ಕಡೆ ಹಿಂದ್ಗಡೆ ಒಂದಿದೆ, ಇಲ್ಲೊಂದಿದೆ. ಸೊ ಬೀಟ್ರೋಟ್ ಕೂಡ ಬೆಳಿಬೋದು ಟೆರೆಸ್ ಗಾರ್ಡನ್ ಅಲ್ಲಿ. ಈ ರೀತಿ ಈರುಳ್ಳಿ ನಾನು ಎಲ್ಲಾ ಪಾಟಲ್ಲೂ ಇದೆ. ನಿಮ್ಗೆ ಸ್ಟಾರ್ಟಿಂಗ್ ಹೇಳ್ದಂಗೆ ಏನು ಈ ಮೂಲಂಗಿ ಎಲ್ಲ ಹಾಕಿದ್ನಲ್ವಾ, ಆ ಟೈಮಿಗೆ ನಾನು ಎಲ್ಲಾ ಕಡೆನೂ ಈರುಳ್ಳಿ ಹಾಕಿದ್ದೆ. ಒಂದು ಅಥವಾ ಎರಡು ಆ ಥರ ಈರುಳ್ಳಿ ಹಾಕಿದ್ದೆ. ಈ ಥರ ನೋಡಿ, ಪ್ರತಿಯೊಂದು ಪಾಟಲ್ಲಿ ನೀವು ನೋಡ್ತೀರಾ. ನಿಮಗೆ ಕಂಪ್ಲೀಟ್ ಆಗಿ ಒಂದೇ ಒಂದು ಪಾಟಲ್ಲಿ ಒಂದೇ ಒಂದು ಪಾಟಲ್ಲಿ ನಾನು ಹಾಕಿರೋದನ್ನ ತೋರಿಸ್ತೀನಿ. ಬರೀ ಈರುಳ್ಳಿ ಹಾಕಿರೋದ್ರಿಂದ ಇಲ್ಲಿ ನೋಡಿ ಎಷ್ಟು ಪವರ್ಫುಲ್ ಆಗಿ ಬಂದಿದೆ ಅಂತ ನಿಮ್ಗೆ ತೋರಿಸ್ತೀನಿ ನಾನು. ಇದರಲ್ಲಿ ನಾನು ಬರೀ ಈರುಳ್ಳಿ ಮಾತ್ರ ಹಾಕಿದ್ದೆ, ಯಾವುದೇ ತರದ ಬೇರೆ ಏನು ಹಾಕಿರ್ಲಿಲ್ಲ. ಹಾಗಾಗಿ ಇದು ಇಷ್ಟು ಪವರ್ಫುಲ್ ಆಗಿ ಬಂದಿದೆ. ನೀವು ನೋಡಿ ಎಷ್ಟು ದಪ್ಪ ಇದೆ ನೋಡಿ. ಇದು ಈ ತರ ಒಂದೊಂದು ಈರುಳ್ಳಿ ಈ ನೀವು ತೋಟದಲ್ಲಿ ಬೆಳೆದಿರ್ತಾರಲ್ಲ ಅಷ್ಟೇ ದಪ್ಪದವಾಗಿ ನಾವು ಇಂಡಿವಿಜುವಲ್ ಆಗಿ ಒಂದೇ ಒಂದು ಪಾಟಲ್ಲಿ ಬರೀ ಈರುಳ್ಳಿ ಹಾಕಿದ್ರೆ ಇಷ್ಟು ಪವರ್ಫುಲ್ ಆಗಿ ಬರುತ್ತೆ. ನೋಡಿ ಎಷ್ಟು ದಪ್ಪ ಇದೆ ಇದು ನೋಡಿ. ಈ ತರ ಎಷ್ಟಿದೆ ನೋಡಿ, ಇಲ್ಲಿದೆ, ಎಲ್ಲಾನು ಸೇಮ್ ಸೈಜ್ ಇದೆ, ಆಲ್ಮೋಸ್ಟ್ ಇಷ್ಟು ದಪ್ಪ ಇದೆ ನೋಡಿ. ಇಲ್ಲೂ ಸೇಮ್ ಇದೆ, ಇಲ್ಲೂ ಸೇಮ್ ಇದೆ. ಇದು ಹೊರಗಡೆ ಬಂದಿರೋದು ನಿಮ್ಗೆ ಕಾಣ್ತಾ ಇದೆ ಅಷ್ಟೇ, ಬಟ್ ಬೇರೆನೂ ಎಲ್ಲಾನು ಅದೇ ಸೈಜಲ್ಲಿ ಇದೆ ನೋಡಿ. ಇಲ್ಲಿ ನೋಡಿ ಈ ರೀತಿ ಎಷ್ಟಿದೆ ಇದರಲ್ಲಿ, ಆಲ್ಮೋಸ್ಟ್ ಒಂದು ಟೆನ್ ಟ್ವೆಲ್ವ್ ಇದೆ. ಒಂದೇ ಒಂದು ಪಾಟಲ್ಲಿ ಟೆನ್ ಈರುಳ್ಳಿ ನನಗೆ ಇಷ್ಟಿಷ್ಟು ದಪ್ಪ ಬಂದಿದೆ ಮಿನಿಮಮ್ ಸೈಜು. ನೋಡಿ, ಇಂಡಿವಿಜುವಲ್ ಬೆಳೆದ್ರೆ ಈ ತರ ಬರುತ್ತೆ. ಈ ಒಂದು ಕಂಟೈನರ್ ಅಲ್ಲಿ ಏನಾಗಿತ್ತು ಹೇಳಿ, ಮುಂಚೆ ಮೂಲಂಗಿ, ಹೀರೆಕಾಯಿ, ಆಮೇಲೆ ಸುಮಾರು ನಾನು ಸೊಪ್ಪಿನ ಪಲ್ಯಗಳನ್ನೆಲ್ಲ ಬೆಳೆದೆ. ಅಂತ ತೆಗೆದ್ಮೇಲೆ ಇವೆಲ್ಲ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಸೊ ಇಲ್ಲೂ ಕೂಡ ಏನು ಅಡ್ಡಿ ಇಲ್ಲ. ಇಲ್ಲಿ ನೋಡಿ ದಪ್ಪದಾಗಿ ಬರ್ತಾ ಇದೆ. ಇಲ್ಲಿ ನಿಮ್ಗೆ ಕಾಣ್ತಾ ಇಲ್ಲ ಈರುಳ್ಳಿ, ಯಾಕಂದ್ರೆ ಇನ್ನೂ ಒಳಗಡೆ ಇದೆ, ಬಟ್ ಆದ್ರೂ ದಪ್ಪ ಇದೆ ನೋಡಿ, ದಪ್ಪ ಇದೆ, ಇಷ್ಟು ಇಷ್ಟು ದಪ್ಪ ಇದೆ ಆರಾಮಾಗಿ. ಓಕೆ, ಸೊ ಈ ತರ ನೀವು ಯಾವ ರೀತಿ ಬೆಳಿತೀರಾ ಅನ್ಕೋ ಬೆಳಿಬೇಕು ಅನ್ಕೋತೀರೋ ಆ ತರ ಬೆಳ್ಕೋಬಹುದು. ಸೊ ಈಗ ನೋಡಿ, ನಾನು ನೀವು ಹೇಳ್ದಂಗೆ ಈ ಕಂಟೈನರ್ ಏನ್ ಮಾಡಿದೀನಿ, ಈಗ ನನಗೆ ಈರುಳ್ಳಿ ಬರುತ್ತೆ, ಈರುಳ್ಳಿ ಬಂತು, ಹೀರೆಕಾಯಿ ಆಲ್ರೆಡಿ ಮುಗಿತಾ ಬಂದಿದೆ. ಹಾಗಾಗಿ ನಾ ಏನ್ ಮಾಡ್ತಾ ಇದೀನಿ, ಇಲ್ಲಿ ಎರಡು ಮೆಣಸಿನ ಗಿಡ ಹಾಕಿದೀನಿ, ಇಲ್ಲಿ ಎರಡು ಮೆಣಸಿನ ಗಿಡ, ಒಂದು ಟೊಮೆಟೊ ಗಿಡ ಹಾಕಿದೀನಿ. ಓಕೆ, ಹಾಗೆ ಒಂದು ಕಲ್ಲಂಗಡಿ ಗಿಡ ಹಾಕಿದೀನಿ ಇಲ್ಲಿ. ಸೊ ಇದರಲ್ಲಿ ನೋಡೋಣ ಏನಾಗುತ್ತೆ ಅಂತ. ಈಗ ನೋಡಿ, ಇದು ಮುಗಿತಾ ಬಂತು, ಅದರಲ್ಲಿ ಆಲ್ರೆಡಿ ನಾನು ಕೆಲವೊಂದು ಬೇರೆ ಸೀಡ್ಸ್ ಅನ್ನು ಹಾಕಿದ್ದೀನಿ.
ನೆಕ್ಸ್ಟು ಈ ಪಾಟಲ್ಲಿಯೂ ಸೇಮ್ ನಾನು ಮೂಲಂಗಿ, ಆಮೇಲೆ ಚೆಂಡು ಹೂವಿನ ಗಿಡ ಎಲ್ಲ ಇತ್ತು ಇದರಲ್ಲಿ. ನೀವು ನೋಡಿದಿರಾ, ಫುಲ್ ಚೆಂಡು ಹೂವಿನ ಗಿಡ ಎಲ್ಲ ಇತ್ತು. ಅದೆಲ್ಲ ತೆಗೆದ್ಮೇಲೆ ಇವೆಲ್ಲ ಸ್ಟ್ರಾಂಗ್ ಆಗಿದೆ, ಈರುಳ್ಳಿನೂ ದಪ್ಪ ಆಗಿದೆ ಇವಾಗ. ಇಲ್ಲಿ ನೋಡಿ, ಇಲ್ಲಿ ಖಾಲಿ ಎಲ್ಲೆಲ್ಲಿ ಇರುತ್ತೋ ಆ ಥರ ನಾನು ಮೆಂತ್ಯ ಸೊಪ್ಪು ಹಾಕಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಆಮೇಲೆ ಇಲ್ಲಿ ಬದನೆ ಗಿಡ ಹಾಕಿದ್ದೀನಿ. ಈಗ ನಂಗೆ ಈರುಳ್ಳಿ ಬರೋ ಅಷ್ಟರಲ್ಲಿ ಇವೆಲ್ಲ ಸ್ಟ್ರಾಂಗ್ ಆಗುತ್ತೆ ಅಷ್ಟರಲ್ಲಿ. ಇಲ್ಲಿ ನೋಡಿ, ಈ ಥರ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇಲ್ಲಿ ನೋಡಿ, ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ನಿಮಗೆ ಚೆಂಡು ಹೂವಿನ ಬೀಜ ಹೇಗೆ ಮಾಡ್ಕೋಬೇಕು ಅಂತ ನಾನು ಹೇಳಿದ್ದೆ. ಒಂದೇ ಒಂದು ಪಾಟಲ್ಲಿ ನಾನು ಈ ಥರ ಹಾಕ್ಬಿಟ್ಟಿರ್ತೀನಿ ನೋಡಿ. ಇಷ್ಟು ಸಸಿ ಇದೆ, ಇಷ್ಟಿದೆ ಇದರಲ್ಲಿ. ಇವುಗಳನ್ನ ಏನ್ ಮಾಡ್ತೀನಿ ನಾನು, ಒಂದೊಂದು ನೀರು ಹಾಕ್ಬೇಕು ಫಸ್ಟು. ನೀರು ಹಾಕಿ ಇದನ್ನ ಕಂಪ್ಲೀಟ್ ಆಗಿ ತಗೊಂಡು ಸಪರೇಟ್ ಮಾಡಿ ಒಂದೊಂದು ಪಾಟಿಗೆ ನಾನು ಈ ಚೆಂಡು ಹೂವಿನ ಗಿಡಗಳನ್ನ ಹಾಕ್ತೇನೆ. ಸುಮಾರು ಜನ ಕೇಳಿದ್ರು ನನಗೆ ಯಾವ ರೀತಿ ಚೆಂಡು ಹೂವಿನ ಗಿಡ ನೀವು ಆ, ಆ, ಬೆಳೆಸ್ತೀರಾ ಅಂತ. ಸೊ ಇದೇ ಎಕ್ಸಾಂಪಲ್, ನಾನು ಒಂದು ಚೆಂಡು ಹೂವಿನ ಸೀಡ್ಸ್ ಅನ್ನ ಇದ್ರಲ್ಲಿ ಫಸ್ಟ್ ಹಾಕಿ ಬೆಳೆಸಿ ಆಮೇಲೆ ಇಲ್ಲಿ ಇಲ್ಲಿಂದ ಬೇರೆ ಬೇರೆ ಪಾಟ್ಗೆ ನಾನು ಏನ್ ಮಾಡ್ತೀನಿ, ಟ್ರಾನ್ಸ್ಫರ್ ಮಾಡ್ತೀನಿ. ಆ ರೀತಿ ಮಾಡೋದ್ರಿಂದ ನಿಮಗೆ ಏನು ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ, ಈ ಹಿರೇಬಳ್ಳಿ ನಿಮಗೆ ಲಾಸ್ಟ್ ಟೈಮ್ ತೋರಿಸ್ದಂಗೆ ಸುಮಾರು ಹಿರೇಬಳ್ಳಿ ಹೀರೆಕಾಯಿ ಕೊಡ್ತು ನನಗಿದು. ಬಟ್ ಪ್ರತಿಯೊಂದು ಪ್ರತಿ ಸಲ ಒಂದು ಎರಡು ಕೊಟ್ಟಾಗ ನನಗೆ ನಿಮ್ಗೆ ವಿಡಿಯೋ ವಿಡಿಯೋ ಮಾಡೋಕ್ಕಾಗಲ್ಲ. ಬಟ್ ಇನ್ನೂ ಬರ್ತಾ ಇದೆ ನೋಡಿ, ಇಲ್ಲಿ ತೋರಿಸ್ತೀನಿ ಬನ್ನಿ ನೋಡಿ. ಬಟ್ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ ಅಷ್ಟೇ. ಇದೇ ರೀತಿ ನೋಡಿ, ನಿಮಗೆ ಇನ್ನೊಂದು ಹೇಳ್ತೀನಿ, ಸೀಡ್ಸ್ ಮಾಡೋಕೆ ನಂಗೆ ನೆಕ್ಸ್ಟ್ ಸೀಡ್ಸ್ ಬೇಕಲ್ವಾ. ಸೊ ಇದು ಫಸ್ಟ್ ಕಾಯಿ, ಇದು ಈ ಬಳ್ಳಿಯಲ್ಲಿ ಬಂದಿರೋ ಫಸ್ಟ್ ಕಾಯಿ, ಇದನ್ನ ಹಾಗೆ ಬಿಟ್ಟಿದ್ದೀನಿ ನಾನು. ಇದು ಆಕ್ಚುಲಿ ಇವಾಗ ಸೀಡ್ಸ್ ಆಗಿದೆ, ಇದನ್ನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ, ಇದು ಸೀಡ್ಸ್ ನಿಮಗೆ ತೋರಿಸ್ತೀನಿ ನಾನು ಹೆಂಗೆ ಸೀಡ್ಸ್ ಮಾಡ್ಕೋಬೇಕು ಅಂತ. ಆದರೆ ನೀವು ಸೀಡ್ಸ್ ಮಾಡ್ಕೋಬೇಕಾದ್ರೆ ಫಸ್ಟು ನೀವು ಸೀಡ್ಸ್ ಹಾಕಿ ಬೆಳೆಸಿದ ಮೇಲೆ ಫಸ್ಟ್ ಕಾಯಿ ಯಾವ್ದು ಬಿಡುತ್ತಲ್ಲ ಅದನ್ನು ಮಾತ್ರ ನೀವು ಸೀಡ್ಸಿಗೆ ಬಿಟ್ಕೊಳ್ಳಿ. ಯಾಕಂದ್ರೆ ಅದರಲ್ಲಿ ತುಂಬಾ ಒಂದು ರೋಗ ನಿರೋಧಕ ಶಕ್ತಿ ಇರುತ್ತೆ, ಆಮೇಲೆ ಸ್ಟ್ರಾಂಗ್ ಇರುತ್ತೆ. ಇವಾಗ ನೋಡಿ, ಹಿರೇಬೇಳೆಯಲ್ಲಿ ಹಾಕಿದ್ದೀನಿ, ಬಟ್ ಹಂಗೆ ಬೆಳ್ಕೊಂಡ್ ಬೆಳ್ಕೊಂಡ್ ಬಂದು ಇಲ್ಲಿ ನೋಡಿ ಇಷ್ಟು ಬಂದಿದೆ. ಇಲ್ಲಿ ನೋಡಿ ಎಷ್ಟು ಕಾಯಿಗಳು ಬಿಡ್ತಾ ಇದೆ ಹಂಗೆ. ಇನ್ನು ಆಲ್ಮೋಸ್ಟ್ ತ್ರೀ ಮಂತ್ಸ್ ಬ್ಯಾಕ್ ನಾನು ಹಾಕಿರೋ ಬಳ್ಳಿ ಇದು ಹಂಗೆ ಬೆಳ್ಕೊಂಡ್ ಬರ್ತಾ ಇದೆ, ಅಲ್ಲಿ ಬೆಳ್ಕೊಂಡ್ ಹೋಗ್ತಾ ಇದೆ. ಸುಮಾರು ಅಲ್ಲಿ ಈಗ ಆಲ್ರೆಡಿ ಒಂದು ನಾಲ್ಕೈದು ಕಾಯಿ ತೋರಿಸ್ತೀನಿ ನಿಮ್ಗೆ. ನೋಡಿ, ಒಂದೊಂದು ಪಾಟಲ್ಲಿ ಒಂದು ಸುಮ್ಮನೆ ಒಂದು ಈರುಳ್ಳಿ ಹಾಕಿದ್ದೀನಿ, ಅದು ಬರ್ತಾ ಇದೆ. ಇಲ್ಲಿ ನೋಡಿ, ಒಂದು ಪಾಟಲ್ಲಿ ಒಂದಿದೆ, ಇಲ್ಲಿ ಒಂದಿದೆ. ಓಕೆ, ಸೊ ಈ ತರ ನಾವು ಏನಂತಂದ್ರೆ ಒಂದೊಂದು ಪಾಟಲ್ಲಿ ನಾಲ್ಕು ಎರಡು ಈ ತರ ಹಾಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಇಲ್ಲಿ ನನಗೆ ನಾನು ಹೇಳ್ದಂಗೆ ನಿಮಗೆ ಚಿಕ್ಕ ಟೊಮೆಟೊ ಇದೆ ನೋಡಿ, ಇದು ಸಾಂಬಾರ್ಗೆ ಹಾಕ್ತಾರೆ. ಈ ಈ ಟೊಮೆಟೊ ಇದ್ರೆ ನಿಮಗೆ ಟೊಮೆಟೊ ತರೋದೇ ಅವಶ್ಯಕತೆ ಇಲ್ಲ. ಯಾಕಂದ್ರೆ ನಾನು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸಿಂದ ಬರೀ ಇದೇ ಟೊಮೆಟೊ ಯೂಸ್ ಮಾಡ್ತಾ ಇದ್ದೀನಿ ಎಲ್ಲದಕ್ಕೂ. ಯಾಕಂದ್ರೆ ಇದರಲ್ಲಿ ಹುಳಿ ಜಾಸ್ತಿ ಇರುತ್ತೆ, ಸಾಂಬಾರ್ಗಂತೂ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಇದು. ಹಾಗಾಗಿ ನನ್ನ ಹತ್ರ ಒಂದು ನಾಲ್ಕೈದು ಗಿಡಗಳಿತ್ತು, ಅದರಿಂದನೇ ನಾನು ಕಂಪ್ಲೀಟ್ ಆಗಿ ನನ್ನ ತ್ರೀ ಮಂತ್ಸ್ ನನ್ನ ಮನೆಗೆ ಬೇಕಾಗೋ ಟೊಮೆಟೊನ ಎಲ್ಲೂ ಹೊರಗಡೆ ಬೈ ಮಾಡಕ್ ಹೋಗ್ಲಿಲ್ಲ. ಆದ್ರೆ ಇವಾಗ ಒಂದ್ ಎರಡು ಗಿಡಗಳು ದೊಡ್ಡ ಟೊಮೆಟೊ ಗಿಡ ಹಾಕಿದ್ದೀನಿ. ಆದ್ರೆ ಇನ್ನೂ ನನಗೆ ಸುಮಾರು ಕಾಯಿ ಅಲ್ಲಿ ಒಂದು ನಾಲ್ಕೈದು ಗಿಡ ಇದೆ, ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಈ ನನಗೆ ಕರಿಬೇವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇಲ್ಲಿ ನೋಡಿ ಕಾಯಿ ಬರ್ತಾ ಇದೆ, ಸೀಡ್ಸ್ ಬರುತ್ತೆ. ಸೀಡ್ಸ್ ಬೇಕಾದ್ರೆ ಇದನ್ನ ಯಾರಿಗಾದ್ರೂ ಕೇಳಿದ್ರೆ ಕೊಡ್ತೀನಿ ನಾನು ನಿಮಗೆ. ಹೀರೆಕಾಯಿ ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ಒಂದು ತೋರ್ಸಂಗೆ ಇದು ಹೀರೆಕಾಯಿ, ಇಲ್ಲೆಲ್ಲ ಬಳ್ಳಿ ಬಿಟ್ಟಿದೆ, ಸುಮಾರು ಕಾಯಿ ಆಗ್ತಾ ಇದೆ ನೋಡಿ.
ಸುಮಾರು ಕಾಯಿ ಆಗ್ತಿದೆ ನೋಡಿ, ಈ ಥರ ಕಾಯಿ ಆಗ್ತಾ ಇದೆ. ಆಮೇಲೆ ಇಲ್ಲಿ ಕಾಯಿ ಆಗಿದೆ ಆಲ್ರೆಡಿ. ಓಕೆ, ಇಲ್ಲಿ ನೋಡಿ. ಆಮೇಲೆ ಇನ್ನು ನೆಕ್ಸ್ಟ್ ಬಂದು ನಿಮ್ಗೆ ತೋರಿಸ್ಬೇಕಾಗಿದ್ದು ಇದು ಸೌತೆಕಾಯಿ ನೋಡಿ. ಇದರಲ್ಲಿ ಇಲ್ಲಾಂದ್ರೆ ಒಂದು ಐದರಿಂದ ಆರು ಕಾಯಿ ಆಲ್ರೆಡಿ ನಾನು ಕಿತ್ಕೊಂಡಿದ್ದೀನಿ. ಇವಾಗ ನಿಮಗೆ ತೋರ್ಸೋಕೆ ಒಂದಿದೆ ನಾಟಿ ಆ, ಸಸಿ ಇದು, ಆ, ಬಳ್ಳಿ ಇದು. ನಾರ್ತ್ ಕರ್ನಾಟಕ ಸೈಡ್ ಈ ತರ ಆ, ಸೌತೆಕಾಯಿ ನಾವು ಜಾಸ್ತಿ ಯೂಸ್ ಮಾಡ್ತೀವಿ. ಇದು ಬೆಂಗಳೂರಲ್ಲಿ ಸಿಗಲ್ಲ, ನನಗೆ ಗೊತ್ತಿಲ್ಲ ಯಾಕೆ ಸಿಗಲ್ಲ ಅಂತ. ಇಲ್ಲಿ ಏನು ಇಲ್ಲಿ ವೆದರ್ ಬೆಳೆಯಲ್ಲ ಅಂತ ಅನ್ಕೊಂಡಿದಾರೋ ಗೊತ್ತಿಲ್ಲ. ಬಟ್ ನಾನು ಮಾತ್ರ ಟೆರೆಸ್ ಗಾರ್ಡನ್ ಅಲ್ಲಿ ಇದನ್ನ ಬೆಳೀತಾ ಇದ್ದೀನಿ. ಇದೇ ತರ ಸೇಮ್ ಇಲ್ಲೊಂದು ಕಾಯಿ ಇದೆ ನೋಡಿ, ಇಲ್ಲೊಂದು ಬಳ್ಳಿ ಹಾಕಿದ್ದೀನಿ ಈ ಒಂದು ಪಾಟಲ್ಲಿ. ಇಲ್ಲಿ ನೋಡಿ, ಇಲ್ಲೊಂದು ಬಳ್ಳಿ ಇದೆ, ಇಲ್ಲೊಂದು ಕಾಯಿ ಆಗಿದೆ. ಆ, ಆಮೇಲೆ ನಿಮಗೆ ಲಾಸ್ಟ್ ಟೈಮ್ ತೋರಿಸ್ದಂಗೆ ನಾನು ಬೀನ್ಸ್ ಹಾಕಿದೆ ಅಂತ ಹೇಳ್ತಾ ಇದ್ದೆ. ಆ, ಇಲ್ಲಿ ನೋಡಿ, ಇಲ್ಲೊಂದು ಹೀರೆಕಾಯಿ ಇದೆ ನೋಡಿ. ಸುಮಾರು ನನಗೆ ಗೊತ್ತಿರಲ್ಲ, ಎಷ್ಟೋ ಸಾರಿ ನಾನು ನೋಡ್ಲೇ ಬಿಟ್ಟಿರ್ತೀನಿ, ಬಲ್ತು ಹೋಗ್ಬಿಟ್ಟಿರುತ್ತೆ, ಅಷ್ಟು ಕಾಯಿಗಳಾಗ್ತಾ ಇದೆ. ಆಮೇಲೆ ನಿಮಗೆ ಲಾಸ್ಟ್ ಟೈಮ್ ಹೇಳ್ದಂಗೆ ನಾನು ಬೀನ್ಸು ಆಲ್ಮೋಸ್ಟ್ ಒಂದು ಹತ್ತು ಕೆ ಜಿ ಬೀನ್ಸ್ ನನಗೆ ಬಂದಿರ್ಬೋದೇನೋ ನನ್ನ ಪ್ರಕಾರ. ಯಾಕಂದ್ರೆ ನಾನು ವೀಕ್ಲಿ ಇಲ್ಲಾಂದ್ರೂ ಒಂದು ಅರ್ಧ ಅರ್ಧ ಏಳು ಅರ್ಧ ಎರಡು ಒಂದೊಂದು ಕೆ ಜಿ ಕಟ್ ಮಾಡ್ತಾನೆ ಇದ್ದೀನಿ, ರೆಗ್ ಹಾಗೆ ಬರ್ತಾನೆ ಇದೆ ಜಾಸ್ತಿ. ಈ ಎರಡು ಬಳ್ಳಿಯಿಂದ ನಾನು ಆಲ್ಮೋಸ್ಟ್ ನಾನು ಲೇಔಟ್ಗೆ ಕೂಡ ಕೊಟ್ಬಿಟ್ಟಿದ್ದೀನಿ ಎಷ್ಟೋ ಸಾರಿ ಹೊರಗಡೆ ನನ್ನ ಫ್ರೆಂಡ್ಸ್ಗೆಲ್ಲ, ಅಷ್ಟು ಕಾಯಿ ಬರ್ತಾ ಇದೆ. ಆಮೇಲೆ ನಿಮಗೆ ಇದು ಗ್ರೇಪ್ಸ್ ನೋಡಿದಿರಾ? ಇದರಲ್ಲಿ ನೋಡಿ ಸೈಡ್ಗೆ ಇಷ್ಟು ಈರುಳ್ಳಿ ಇದೆ, ಇಲ್ಲೂ ಕೂಡ ಅಷ್ಟೇ. ನೀವು ನೋಡಿ, ನಾನು ಏನಾದರೂ ನಿಮಗೆ ಫೇಕ್ ಹೇಳಲ್ಲ. ಇದ್ರಲ್ಲಿ ನೋಡಿ, ಮಣ್ಣು ಬಿಟ್ಟರೆ ಇದರಲ್ಲಿ ಇರೋದು ಬರೀ ಕುರಿ ಕುರಿ ಗೊಬ್ಬರ ಆ ಥರದ್ದೇ. ನೋಡಿ ಈ ತರ ಇರುತ್ತೆ. ಸೊ ಈ ತರ ಹಾಕಿ ಮಾಡಿದ್ರೇನೆ ನಾವು ಆರ್ಗ್ಯಾನಿಕ್ ವೇಯಲ್ಲಿ ಎಲ್ಲಾನು ಬೆಳೆಯೋಕ್ಕಾಗೋದು. ನೋಡಿ, ಈ ತರ ಈರುಳ್ಳಿ ನಾನು ಚೆನ್ನಾಗಿ ಬೆಳೆದಿದ್ದೀನಿ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಟೊಮೆಟೊ ಇದೆ ನೋಡಿ, ತುಂಬಾ ಟೇಸ್ಟ್ ಇರುತ್ತೆ ಆಕ್ಚುಲಿ, ಹಾಗೇನೆ ತಿನ್ಬೋದು. ಆಮೇಲೆ ಅದ್ರ ಜೊತೆಗೆ ಏನಂತಂದ್ರೆ ಇಲ್ಲೆಲ್ಲ ನೋಡಿ, ನಾನು ಈ ಒಂದೊಂದು ಪಾಟಲ್ಲಿ ನಾನು ಸುಮಾರು ಈರುಳ್ಳಿ ಎಲ್ಲ ಬೆಳೆದಿದ್ದೀನಿ. ಪ್ರತಿಯೊಂದು ಪಾಟಲ್ಲಿ ಈರುಳ್ಳಿ ಇದೆ ನೋಡಿ. ಇಲ್ಲಿ ನೋಡಿ, ಇದರಲ್ಲಿ ಈರುಳ್ಳಿ ಇದೆ, ಇಲ್ಲಿ ಈರುಳ್ಳಿ ಇದೆ ನೋಡಿ. ಇದೆಷ್ಟು ಪವರ್ಫುಲ್ ಆಗಿ ಬಂದಿದೆ ನೋಡಿ. ಇದು ಆಕ್ಚುಲಿ ನಾನು ಚಿಕ್ಕು ಗಿಡ ಬಾಜು ನಾನು ಬೆಳೆದಿರೋದು. ಚಿಕ್ಕು ಗಿಡ ಇದೆ ಅಲ್ವಾ, ಈ ಚಿಕ್ಕು ಗಿಡದ ಬಾಜು ನಾನು ಆ ಒಂದು ಪಾಟಲ್ಲಿ ನಾನು ಈರುಳ್ಳಿ ಹಾಕಿದ್ದೀನಿ. ಅಲ್ಲಿಯೂ ಕೂಡ ಈರುಳ್ಳಿ ಅಷ್ಟೇನು ಕಡಿಮೆ ಇಲ್ಲ, ತುಂಬಾ ದೊಡ್ಡದಾಗಿ ಬಂದಿದೆ. ಬಟ್ ನಾಲ್ಕೇ ನಾಲ್ಕು ಇರೋದ್ರಿಂದ ಅದು ಪವರ್ಫುಲ್ ಆಗಿ ಬಂದಿದೆ. ಆ, ನಿಮ್ಗೆ ಬೀನ್ಸ್ ನಾನು ಅಲ್ಲಿ ತೋರಿಸಿದೆ ಅನ್ಸುತ್ತೆ. ಬೀನ್ಸು ನನಗೆ ಸಾಕಾಗಿ ಲೇಔಟ್ದಲ್ಲಿ ಕೊಟ್ಟಿದ್ದೀನಿ, ಅಷ್ಟು ಚೆನ್ನಾಗಿ ಬರ್ತಾ ಇದೆ ಇದು. ನನಗೊಂದು ಒಳ್ಳೆ ಸೀಟ್ ಸಿಕ್ಕಿತ್ತು ಅಂತ ನನಗೆ ಖುಷಿ ಇದೆ. ಆಮೇಲೆ ನೀವು ನೋಡಿರ್ಬೋದು, ಇಲ್ಲಿ ನಾನು ಮ- ಹೂ ಬಿಡ್ತಾ ಇದೆ. ಆ, ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನೀವು ನಿಂಬೆಕಾಯಿ ನೋಡಿದ್ರಿ ಲಾಸ್ಟ್ ಟೈಮು. ನಾನು ಆಲ್ಮೋಸ್ಟ್ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಕಾಯಿ ನಾನು ಕಟ್ ಮಾಡ್ಕೊಂಡಿದ್ದೆ. ಇವಾಗ ಮತ್ತೆ ಕಾಯಿ ಬಿಡ್ತಾ ಇದೆ ನೋಡಿ. ನೋಡಿ, ಹೂ ಬಿಟ್ಟು ಕಾಯಿ ಆಗ್ತಾ ಇದೆ. ಇಲ್ಲಿ ಆಲ್ರೆಡಿ ಹೂ ಬಿಟ್ಟಿದೆ. ಓಕೆ, ತುಂಬಾ ಎಲ್ಲ ಕಡೆ ಕಾಯಿ ಬಿಡಿ ಹೂ ಬಿಡ್ತಾ ಇದೆ. ಇಲ್ಲಿ ಒಂದಿಷ್ಟು ಕಾಯಿಗಳು ಆಲ್ರೆಡಿ ಸ್ಟಾರ್ಟ್ ಆಗಿದೆ ನೋಡಿ.
ಹೂ ಬಿಡ್ತಾ ಇದೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮಗೆ ನುಗ್ಗೆಕಾಯಿ ಕಡೆ ತೋರಿಸ್ತೀನಿ ನೋಡಿ. ಇದು ಆಲ್ರೆಡಿ ಹೂ ಬಿಟ್ಟಿದೆ, ಕಾಯಿ ಇದು ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಿಮಗೆ ಇಲ್ಲಿ ಕಾಯಿ ಆಗಿರೋದು ತೋರಿಸ್ತೀನಿ. ಇನ್ನೊಂದು ಗಿಡ ಇದೆ ನನ್ನ ಹತ್ರ, ನುಗ್ಗೆ ಗಿಡ. ಸೊ ಈ ನುಗ್ಗೆ ಗಿಡ ಆಲ್ಮೋಸ್ಟ್ ನಾನು ಒಂದು ವರ್ಷ ಆಯ್ತು ಹಾಕಿ ನನ್ನ ಟೆರೆಸಲ್ಲಿ. ಬಟ್ ಫಸ್ಟ್ ಟೈಮ್ ಕಾಯಿ ಹೂ ಬಿಟ್ಟಾಗ ಕಾಯಿ ಆಗ್ಲಿಲ್ಲ. ಬಟ್ this time ಏನಂತಂದ್ರೆ ಕಾಯಿ ಬಂದಿದೆ. ಇಲ್ಲಿ ನೋಡ್ತಾ ಇದ್ರಲ್ವಾ, ನುಗ್ಗೆಕಾಯಿ ಬಂದಿದೆ. ಇದು ವರ್ಷಕ್ಕೆ ಎರಡು ಸಾರಿ ಮಾತ್ರ ನುಗ್ಗೆಕಾಯಿ ಆಗುತ್ತೆ. ಹೈಬ್ರಿಡ್ ಅಲ್ಲ ಇದು, ಜವಾರಿ. ಅದಕ್ಕೆ ನೋಡಿ ಅಷ್ಟು ದೊಡ್ಡ ದೊಡ್ಡದಾಗಲ್ಲ, ಬಟ್ ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಇದ್ರದ್ದು ಎಲೆಯನ್ನ ನಾವು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ B twelve, D vitamin, B twelve ನಮಗೆ ಸಿಗುತ್ತಂತ ಡಾಕ್ಟರ್ ಹೇಳ್ತಾರೆ. ಸೊ ಹಾಗಾಗಿ ನಾನು ಇದನ್ನ ಜಾಸ್ತಿ ನಾನು ನುಗ್ಗೆಕಾಯಿಗಿಂತನೂ ಅದರ ಎಲೆನೇ ತುಂಬಾ ಯೂಸ್ ಮಾಡ್ಕೋತೀನಿ. ಆಮೇಲೆ ಈ ಚಿಕ್ಕ ಮಕ್ಳು ಇರ್ತಾರಲ್ಲ, ಇವಾಗ ಇವಾಗ ಒಂದು ಸಿಕ್ಸ್ ಮಂತು ಸೆವೆನ್ ಮಂತು ಆ ಮಕ್ಕಳಿಗೂ ಕೂಡ ಈ ಎಲೆದ ರಸ ಮಾಡಿ ಹಾಕ್ತಾರೆ. ಸೊ ಅದು ನನಗೆ ತುಂಬಾ ಒಂದು ಲೇಔಟಲ್ಲಿ ಸುಮಾರು ಜನ ಬಂದು ಕೇಳ್ತಿರ್ತಾರೆ, ನಾನು ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಆಲ್ರೆಡಿ ಬೀಟ್ರೂಟ್ ತೋರಿಸಿದ್ದೀನಿ, ಆಮೇಲೆ ಟೊಮೆಟೊ ತೋರಿಸಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ, ಈ ಒಂದು ಚಿಕ್ಕ ಬಕೆಟಲ್ಲಿ ಸ್ನಾನ ಮಾಡೋ ಬಕೆಟ್ ಇರುತ್ತಲ್ಲ, ಅದರಲ್ಲಿ ಈರುಳ್ಳಿ ಹಾಕಿದ್ದೀನಿ. ಎಷ್ಟು ಪವರ್ಫುಲ್ ಆಗಿದೆ ನೋಡಿ. ಸೊ ಅದಕ್ಕೆ ಹೇಳ್ತಾ ಇರೋದು, ನಾನು ಏನೇ ಏನೇ ಹಾಕಿದ್ರು ಕೂಡ ಬರೀ ನಾನು ಹಾಕ್ತಾ ಇರೋದು ಸೆಗಣಿ ಗೊಬ್ಬರ ಅಷ್ಟೇ. ಆಮೇಲೆ ಇಲ್ಲಿ ನೋಡಿ ಕಬ್ಬು ನೋಡಿ ಎಷ್ಟು ದೊಡ್ಡದಾಗಿದೆ. ಇದನ್ನ ಹಾಕಿ ಒಂದು ತ್ರೀ ಮಂತ್ಸ್ ಆಯ್ತು ಆಲ್ಮೋಸ್ಟ್. ಈಗ ನಾನು ಅದನ್ನ ಕಟ್ ಮಾಡ್ಕೊಂಡು ತಿನ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಆಮೇಲೆ ನಾನು ಟೆರೆಸ್ ಗಾರ್ಡನ್ ಅಲ್ಲಿ ನಾನು ಮ್ಯಾಂಗೋ ಹಾಕಿದ್ದೆ, ಮ್ಯಾಂಗೋ ಗ್ರಾಫ್ಟೆಡ್ ಪ್ಲಾಂಟ್ ಇದೆ ನನ್ನ ಹತ್ರ ಅಂತ ಹೇಳ್ತಾ ಇದ್ದೆ. ಇವಾಗ ಮ್ಯಾಂಗೋ ಕಾಯಿ ಬಿಟ್ಟಿದೆ ನೋಡಿ, ಇಲ್ಲಿ ನೋಡಿ. ಆಮೇಲೆ ಸುಮಾರು ಹೂ ಇದೆ, ಇನ್ನೂ ಕಾಯಿ ಆಗುತ್ತೆ ಅನ್ಕೊಂಡಿದ್ದೀನಿ. ಆಮೇಲೆ ವೀಳ್ಯದೆಲೆ ಇದೆ. ಆಮೇಲೆ ಇಲ್ಲಿ ನೋಡಿ ಹೀರೆಕಾಯಿ ಮತ್ತೆ ಇಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ನೋಡಿ. ಹೊಸ ಒಂದು ಹೀರೆಕಾಯಿ ಬಳ್ಳಿ ಹಾಕಿದ್ದೆ, ಇಲ್ಲಿ ಸೀಡ್ಸ್ ಹಾಕಿ ಇವಾಗ ಬೆಳೆದಿದೆ. ಈ ತರ ನಾನು ಹಂಗೆ ರೆಗ್ಯುಲರ್ ಆಗಿ ಹಾಕ್ತಾ ಇರ್ತೀನಿ. ಇಷ್ಟು ಬೆಳೆಯವರೆಗೂ ನನಗೆ ಗ್ಯಾಪ್ ಆಯ್ತು, ಇದೇ ಗ್ಯಾಪ್ ಆಕ್ಚುಲಿ. ಇಷ್ಟು ಬಳ್ಳಿ ಬಂದ್ಮೇಲೆ ಕಾಯಿ ಕೊಡೋಕೆ ಸ್ಟಾರ್ಟ್ ಆದ್ಮೇಲೆ ನಾನು ವಿಡಿಯೋ ಮಾಡ್ತೀನಿ ಜಾಸ್ತಿ. ಸೊ ಹಂಗಾಗಿ ನನಗೆ ಒಂದು ಗ್ಯಾಪ್ ಆಯ್ತು. ಇಲ್ಲಿ ನಿಮಗೆ ಮತ್ತೆ ಒಂದು ಬೀಟ್ರೂಟ್ ಬೀಟ್ರೂಟ್ ಇದೆ. ಈ ತರ ನನ್ನ ಗಾರ್ಡನ್ ಅಲ್ಲಿ ಪ್ರತಿಯೊಂದನ್ನು ಕೂಡ ನಾನು ಯಾವುದೇ ಕೆಮಿಕಲ್ ಯೂಸ್ ಮಾಡಲಾರ್ದೆ ಬೆಳೀತಾ ಇರ್ತೀನಿ. ಹಾಗಾಗಿ ನಿಮ್ಮ ಒಂದು ಎಲ್ಲ ಸಪೋರ್ಟ್ ಇರಲಿ. ಇದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಶೇರ್ ಮಾಡ್ರಿ. ಏನೇ ಕ್ವಶನ್ ಇದ್ರೂ ಕೂಡ ಶೇರ್ ಮಾಡಿ ಕಮೆಂಟಲ್ಲಿ, ನಾನು ಹೆಲ್ಪ್ ಮಾಡ್ತೀನಿ. ಸೊ ಇದ್ರ ಈ ರೀತಿ ನೀವು ಏನಂತಂದ್ರೆ ಒಂದು ಟೆರೆಸ್ ಗಾರ್ಡನ್ ಮಾಡೋಕ್ಕೆ ಏನು ಭಾರಿ ಕಷ್ಟ ಇಲ್ಲ. ಸ್ಟಾರ್ಟಿಂಗ್ ಒಂದು ಸೆಟಪ್ ಮಾಡ್ಕೊಳ್ಳೋಕೆ ಮಾತ್ರ ಕಷ್ಟ ಆಗುತ್ತೆ. ಯಾವುದೇ ರೀತಿ ಹೆಲ್ಪ್ ಬೇಕಂದ್ರೆ ಕಮೆಂಟ್ ಹಾಕಿ, ಸೊ ನಾನು ಹೆಲ್ಪ್ ಮಾಡೋಕೆ ಟ್ರೈ ಮಾಡ್ತೀನಿ. ಸೊ ಕೆಲವೊಬ್ರು ಕೇಳ್ತಾರೆ, ಯಾವ ರೀತಿ ನೀವು ಯಾವ ರೀತಿಯ ವೆಜಿಟೇಬಲ್ ನಾವು ಟೆರೆಸಲ್ಲಿ ಬೆಳಿಬೋದು ಅಂತ. ನಿಮಗೆ ನಾನು ಇನ್ಫಾರ್ಮೇಷನ್ ಕೊಡೋದಾದರೆ ಮೂರು ರೀತಿ ವೆಜಿಟೇಬಲ್ ಇರುತ್ತೆ. ಒಂದು ಬಳ್ಳಿ, ಬಳ್ಳಿ ಅಂದರೆ ಹೀರೆಕಾಯಿ, ಸೌತೆಕಾಯಿ, ಈ ರೀತಿ ಬಳ್ಳಿ ಬಳ್ಳಿ ರೀತಿ ಇರುತ್ತೆ. ಇನ್ನೊಂದು ಬಂದ್ಬಿಟ್ಟು ಬದನೆಕಾಯಿ, ಮೆಣಸಿನಕಾಯಿ ಗಿಡ, ಅದು ಪ್ಲಾಂಟ್ ಆಗುತ್ತೆ ಇಷ್ಟಿಷ್ಟು.
ಇನ್ನೊಂದು ಬಂದ್ಬಿಟ್ಟು ಭೂಮಿ ಒಳಗಡೆ ಬೆಳೆಯೋದು. ಬೀಟ್ರೋಟು, ಮೂಲಂಗಿ, ಈರುಳ್ಳಿ ಮತ್ತೆ ಬೆಳ್ಳುಳ್ಳಿ, ಈ ರೀತಿಯ ಒಂದು ಕ್ಯಾರೆಟು, ಈ ರೀತಿಯ ಒಂದು ಆ, ಏನಂದ್ರೆ ಭೂಮಿ ಒಳಗಡೆ ಬೆಳೆಯೋದು. ಗೆಣಸು, ಮೂರು ವೆರೈಟಿ ವೆಜಿಟೇಬಲ್ ನಾವು ಟೆರೆಸ್ ಗಾರ್ಡನ್ ಅಲ್ಲಿ ಬೆಳಿಬೋದು. ನಾನು ಆಲ್ಮೋಸ್ಟ್ ಈರುಳ್ಳಿ ಬೆಳೆದಿದ್ದೀನಿ, ಬೆಳ್ಳುಳ್ಳಿ ಬೆಳೆದಿದ್ದೀನಿ, ಮೂಲಂಗಿ ಬೆಳೆದಿದ್ದೀನಿ, ಕ್ಯಾರೆಟ್ ಬೆಳೆದಿದ್ದೀನಿ. ಆ, ಇದಿಷ್ಟು ನಾನು ಸಕ್ಸಸ್ಫುಲಿ ಬೆಳೆದು ತೋರಿಸಿದ್ದೀನಿ ಆಲ್ರೆಡಿ ನಿಮಗೆ ಸುಮಾರು ವಿಡಿಯೋದಲ್ಲೇ ಇದೆ. ಆಮೇಲೆ ಹೀರೆಬಳ್ಳಿ ಅಂತೂ ನಿಮ್ಗೆ ಅಲ್ಲಿ ನೋಡ್ತಾ ಇದ್ದೀರಾ, ಸೌತೆ ಬಳ್ಳಿ ನೋಡ್ತಾ ಇದ್ದೀರಾ, ಆಮೇಲೆ ಬೀಟ್ರೂಟ್ ನೋಡ್ ಯಾವುದು ಬೀನ್ಸ್ ನೋಡ್ತಾ ಇದ್ದೀರಾ, ಆ, ಆಮೇಲೆ ನೀವು ನಿಂಬೆ ಗಿಡ ನೋಡ್ತಾ ಇದ್ದೀರಾ. ಆ, ಆ, ನಿಮಗೆ ಬದನೆಕಾಯಿ ಅಂತೂ ನಾನು ಸುಮಾರು ತೋರಿಸ್ಬಿಟ್ಟಿದ್ದೀನಿ. ಹತ್ತು ಹದಿನೈದು ಕೆಜಿ ಟೊಮೆಟೊ, ಅದು ಹತ್ತು ಹದಿನೈದು ಕೆಜಿ ಬದನೆಕಾಯಿ ಬೆಳೆದು ತೋರಿಸಿದ್ದೀನಿ. ಈ ಸರಿ ನನ್ನ ಹತ್ರ ಯಾವುದು ಬದನೆ ಗಿಡ ಇಲ್ಲ, ಯಾಕಂದ್ರೆ ನಾನು ಬೇರೆ ರೀತಿಯ ಒಂದು ವೆಜಿಟೇಬಲ್ ಬೆಳೆಯೋಕ್ಕೋಸ್ಕರ ಅದನ್ನು ಹಾಕಿಲ್ಲ ಅಷ್ಟೇ. ಆಮೇಲೆ ಮೆಣಸಿನ ಗಿಡ ನಿಮ್ ಬೆಳೆದ್ರು ತೋರಿಸಿದ್ದೀನಿ, ಚೆಂಡು ಹೂ ತೋರಿಸಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ತರಹದ ವೆಜಿಟೇಬಲ್ ನೀವು ಆರಾಮಾಗಿ ಆ, ಬೆಳಿಬೋದು. ಇದ್ರ ಜೊತೆಗೆ ಫ್ರೂಟ್ಸ್ ಕೂಡ ಬೆಳಿಬೋದು. ನಾನು ಚಿಕ್ಕು ಗಿಡ ಬೆಳೆದಿದ್ದೆ ಲಾಸ್ಟ್ ಟೈಮು, ಅದರಿಂದ ನಾಲ್ಕರಿಂದ ಐದು ಕಾಯಿ ಬಂತು. ಆಮೇಲೆ ಮ್ಯಾಂಗೋ ನೀವು ಆಲ್ರೆಡಿ ತೋರಿಸಿದ್ದೀನಿ, ನಿಂಬೆ ಹಣ್ಣಿನ ಗಿಡ ತೋರಿಸಿದ್ದೀನಿ, ಹೂ ಬರ್ತಾ ಇದೆ. ಆಮೇಲೆ ನೀವು ನುಗ್ಗೆ ಗಿಡ ನೋಡಿ, ಅದು ಚೆನ್ನಾಗಿ ಕಾಯಿ ಬಂತು. ಈ ರೀತಿ ವೆರೈಟಿಯಾದ ಒಂದು ವೆಜಿಟೇಬಲ್, ಫ್ರೂಟ್ಸು, ಸೊಪ್ಪಿನ ಪಲ್ಯಗಳಂತೂ ಎಲ್ಲರೂ ಆರಾಮಾಗಿ ಟೆರೆಸ್ ಅಲ್ಲಿ ಬೆಳಿಬೋದು. ಅದು ಯಾವುದೇ ರೀತಿ ಕೆಮಿಕಲ್ ಯೂಸ್ ಮಾಡಲಾರದೆ ಬೆಳಿಬೋದು ಅನ್ನೋದಕ್ಕೆ ಆ, ನಾನು ನಿಮಗೆ ತೋರಿಸ್ತಾ ಇರೋದೇ example. Thank you so much.